ಕಂದಾಯ ಗ್ರಾಮದ ದಿನಾಚರಣೆದಂದು ಯಾದಗಿರಿ ಜಿಲ್ಲಾಧಿಕಾರಿಗಳು ವಡಗೇರಿ ತಾಲೂಕಿನ ಅಗ್ನಾಳ ಗ್ರಾಮದಲ್ಲಿ ಸರ್ಕಾರಿ ಜಾಗ ಒತ್ತುವರಿ ಮಾಡಿದರು. ಅದನ್ನು ತೆರವು ಮಾಡಿಸಿ ಅದರಲ್ಲಿ ಸಸಿ ನೆಡುವತಕ್ಕಂಥ ಕೆಲಸಕ್ಕೆ ಚಾಲನೆ ನೀಡಿರ್ತಕ್ಕಂಥದ್ದು ಇದು ಒಳ್ಳೆಯ ಬೆಳವಣಿಗೆ. ಆದರೆ ನಂದು ಜಿಲ್ಲಾಧಿಕಾರಿಗಳಿಗೆ ಒಂದು ನಂದೊಂದು ಮನವಿ, ಅದೇ ತಾಲೂಕಿನಲ್ಲಿ ಬರ್ತಕ್ಕಂಥ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸೂಗೂರು ಮೂವತ್ತೇಳು ಎಕರೆ ಅಲ್ಲಿ ಅಕ್ವೈರ್ ಆಗಿತ್ತು. ಅಲ್ಲಿ ಕೂಡ ನಾನು ಹೋರಾಟದ ಎಚ್ಚರಿಕೆಯಿಂದ ಸರ ಪೊಲೀಸ್ ಬಂದೋಬಸ್ತ್ನಲ್ಲಿ ಎಲ್ಲನೂ ಸರ್ವೆ ಮಾಡಿ ಹದ್ಬಸ್ತು ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿ ನಾಮಫಲಕ ನಡಗ ನಡಾಕಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಅದೇ ತಾಲೂಕಿನಲ್ಲಿ ವಡಗೇರಿ ತಾಲೂಕಿನಲ್ಲಿ ಬರ್ತಕ್ಕಂಥ ಗೋಡೇಳ ಗ್ರಾಮದಲ್ಲಿ ಅಲ್ಲಿ ನಲವತ್ತೆಂಟು ಎಕರೆ ಅದ ಅರಣ್ಯ ಮತ್ತು ಗೈರಣೆ ನಲವತ್ತೆಂಟು ಎಕರೆ ನಲವತ್ತೇಳು ಎಕರೆ ಒಟ್ಟು ತೊಂಬತ್ತೈದು ಎಕರೆ ಜಾಗ ಇದ್ದು ಅದರಲ್ಲಿ ಸುತ್ತಲೂ ಎಲ್ಲದ ಅರಣ್ಯ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಎಲ್ಲ ಕಡೆಗೆ ಗಿಡಗಳ ವಿವಿಧ ತಳಿಯ ಸಸಿಗಳನ್ನು ನಡ್ತಕ್ಕಂಥ ಕೆಲಸಕ್ಕೆ ಜಿಲ್ಲಾಡಳಿತ ಮುಂದಾಗಬೇಕಂತಕ್ಕಂಥದ್ದು ಜಿಲ್ಲಾಧಿಕಾರಿಗಳು ನಂದೊಂದು ಮನವಿ ಅದ. ನಿನ್ನೆ ಮೊನ್ನೆ ಮಾಡಿರ್ತಕ್ಕಂಥದ್ದು ಏನದ, ಅಗ್ನಾಳ ಗ್ರಾಮದಲ್ಲಿ ಒಳ್ಳೆಯ ಕಾರ್ಯಕ್ರಮ ಮಾಡಿದ್ರಿ. ಅದ್ರ ಜೊತೆಗೆ ಅದೊಂದೇ ಊರಿಗೆ ಮಾಡಿದ್ರೆ ಆಗಲ್ಲ, ಇದು ಕೂಡ ಏನೋ ತೊಂಬತ್ತೈದು ಎಕರೆ ನಾವು ಹೋರಾಟದ ಎಚ್ಚರಿಕೆಗೆ ಅದೆಲ್ಲನೂ ಎಕ್ವೈರಿ ಮಾಡಿರ್ತಕ್ಕಂಥದ್ದು ಎಲ್ಲನೂ ಹೊಡೆದು ಡೋಣ ಫಿಕ್ಸ್ ಮಾಡ್ಕೇಸಿ ಬೌಂಡ್ರಿ ಫಿಕ್ಸ್ ಮಾಡಿ ಎಲ್ಲನೂ ಒತ್ತುವರಿ ಮಾಡಿರ್ದನ್ನು ಅಳ್ಕಂದ್ರೆ ಕೆಲವು ಕಿಲಿಗೇಡಿಗಳು, ಕೆಲವು ಪಟ್ಟಭದ್ರ ಶಕ್ತಿಗಳು ಅಲ್ಲಿ ಹಾಕಿರ್ತಕ್ಕಂಥ ನಾಮಫಲಕಗಳನ್ನು ತೆಗೆದು ಮತ್ತೆ ಒತ್ತುವರಿ ಮಾಡ್ಲಕತ್ತಾರ. ಅವ್ರ ಅಂಥವ್ರು ಕಂಡು ಬಂದರೆ ಅಂಥವು ಏನಾದರೂ ಮಾಡಿದ್ರೆ ಅವ್ರ ಮ್ಯಾಗ ಪೊಲೀಸ್ ಕಠಿಣ ಕ್ರಮ ಕೈಗೊಳ್ಳಬೇಕು. ಈಗ ಸಸಿ ಹಾಕೋತಿ ಕೂಡ ಪೊಲೀಸ್ ಬಂದೋಬಸ್ತ್ನಲ್ಲಿ ಸಸಿಗಳು ನಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಅಂಥವು ಯಾರನ್ನು ಒತ್ತುವರಿ ಮಾಡಿದರು, ಕಾನೂನಕ್ಕೂ ವಿರುದ್ಧ ಬಂದರು, ಅದೆಲ್ಲ ಹಳದ ಮ್ಯಾಗನು ಕೂಡ ಅವ್ರು ಏನಾದ ಕೀಟ್ಲೆ ಮಾಡಿದರು ಅಂತಂದ್ರೆ ಅಂಥವ್ರ ಮ್ಯಾಗ ಏನದ ಕಠಿಣ ಕ್ರಮ ಕೈಗೊಂಡು ಪೊಲೀಸ್ ಕೇಸ್ ಹಾಕಿ ಅವ್ರನ್ನ ಜೈಲಿಗೆ ತಳ್ತಕ್ಕಂಥ ಕೆಲಸ ಮಾಡ್ಬೇಕಂತಕ್ಕಂಥದ್ದು ನನ್ನ ಮನವಿ.